ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣಪ್ಪರು ಇಂಗಳೇಶ್ವರ್ಗೂ ಹುಟ್ಟ್ಯಾರ್ರಿ. ಇಂಗಳೇಶ್ವರದಾಗ ಅವರು ಹುಟ್ಟಿದ ಊರ ಇಂಗಳೇಶ್ವರ. ಅಲ್ಲಿ ಹುಟ್ಟಿ ಅವ್ರು ದೊಡ್ಡವರಾದರು. 8, 9, 10 ವರ್ಷನಾಗ ಆದ್ರು. ಆದ್ಮೇಲೆ ಅವ್ರ ತಾಯಿ ತಂದೆ ಏನಂದ್ರು, ಮುಂಜಿ ಮಾಡ್ತಂದ್ರು ಅವ್ರದ್ದು. ಮುಂಜಿ ಮಾಡ್ತಾ ಮುಂಜಿ ಅವರು ಮುಂಜಿ ಮಾಡ್ಕೊಳ್ಳಲ್ಲ ಅಂದ್ರು. ಅವ್ರು ಮುಂಜಿ ಮಾಡ್ಕೊಳ್ಳ, ಊರ್ ಮಂದಿ ಎಲ್ಲ ಒಂದಾದ್ರು, ಮುಂಜಿ ಮಾಡ್ತೇವೆ, ಮುಂಜಿ ಮಾಡ್ತೇವೆ. ಅವ್ರಂದ್ರು, ನಮ್ಮ ಅಕ್ಕವ್ರು ಮುಂಜಿ ಮಾಡ್ರಿ, ನಾ ಹಿಂದೆ ಮಾಡ್ಕೊತ ಅಂದ್ರು. ಇದು ಮಾಡ್ಕೊಡ ಆ ಊರೆಲ್ಲ ಒಂದಾಯ್ತು. ಇವ್ರು ಮುಂಜಿ ಮಾಡ್ಬೇಕತ್ತ ಮಾಡ್ಬೇಕ. ಅವ್ರಂದ್ರೆ ನಾ ಮುಂಜಿ ಮಾಡ್ಕೊಳಂದ್ರು. ಅದು ಬಿಟ್ಟು ಊರೇ ಬಿಟ್ಟು ಕೂಡಲ ಸಂಗಮಕ್ಕೆ ಹೋದ್ರು. ಅಲ್ಲಿ ಇದು ಕೂಡಲ ಸಂಗಮದಾಗ ಹೋಗಿ ಅಭ್ಯಾಸ ಮಾಡಿದ್ರು. ಅಭ್ಯಾಸ ಮಾಡೋಣ ಅವರು ಸ್ವಾಧರ್ಮ ಒಬ್ರಿದ್ರು ಬಲ್ದೇವಂದು. ಅವರಲ್ಲಿ ಇದಕ್ಕೆ ಮಂಗಳವಾಡಕ್ಕೆ ಇರ್ತಿರು. ಅವ್ರು ಇಲ್ಲಿಗೆ ಬಂದು ಅವ್ರು ಬಸವಣ್ಣಪ್ಪರು ಕರ್ಕೊಂಡು ಹೋದ್ರು. ಮಂಗಳವಾಡ ಕರ್ಕೊಂಡು ಹೋದ್ರು. ಬಿದ್ದರಾಯ ರಾಜಧಾನಿ ಮಂಗಳವಾಡ. ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲೆಲ್ಲ ಇದು ಮಾಡಿದ್ರು, ರಾಜಧಾನಿ ಮಾಡ್ಲಿಕ್ಕೆ ಹಚ್ಚಿರು. ರಾಜಧಾನಿ ಮಾಡ್ಲಿಕ್ಕೆ ಅಲ್ಲಿ ಗಂಗಂಬಿಕತ್ತವರು ಮಗಳು ಇದ್ರು, ಬಲ್ದೇವ್ರದ್ದು ಸ್ವಾದ್ರಮ ಬಲ್ದೇವ ಮಗಳು ಇದ್ರು. ಮಗಳ ಸಂಗಡ ಲಗ್ನ ಮಾಡ್ಕೊಟ್ರಲ್ಲಿ ಮಂಗಳವೇಡಕ್ಕ. ಮಂಗಳವೇಡ ಲಗ್ನ ಮಾಡೋಣ ಅವರು ರಾಜಧಾನಿ ಚಲೋ ನಡೀತು. ಇಲ್ಲಿ ಬಸವ ಕಲ್ಯಾಣ್ಗ ಹಿಂಗ ಚಾಲುಕ್ಯ ರಾಜ ಹೋಗೋಣ, ಇಲ್ಲಿ ಬಿದ್ದರ ಇಲ್ಲಿ ಬಂದ್ರು. ಇಲ್ಲಿ ಬರೋಣ ಅವ್ರು ಅಂದ್ರು, ಏ ಇವ್ರಿಗೆ ಇದು ಆಗಲ್ರಿ. ಅದು ಆರ್ಲ ಬಿಟ್ಟಕ ಅವ್ರು ಮತ್ತೆ ಬಸವಣ್ಣಪ್ಪರು ಇಲ್ಲಿ ಕಳ್ಸಿರು ಬಸವ ಕಲ್ಯಾಣ. ಇಲ್ಲಿ ಕರ್ಸಿ ಎಲ್ಲ ರಾಜಧಾನಿ ಪಂತಪ್ರಧಾನ ಮಾಡಿದ್ರು ಇಲ್ಲಿ ಅವ್ರಿಗೆ. ಪಂತಪ್ರಧಾನ ಮಾಡಿ ಅವರು ಮಂತ್ರಿ ಇದ್ರು, ಮಂತ್ರಿ ಮಗಳು ಒಬ್ಬಾಕಿದ್ರು. ಅವ್ರೀಗ ತಾಯಿ ತಂದೆ ಯಾರಿದ್ದಿಲ್ಲ, ಇವ್ರು ಉಡೆ ಹಾಕೊಂಡಿದ್ರು. ಅವ್ರೀಗ ಇವ್ರು ಮದ್ವಿ ಮಾಡಿಕೊಟ್ರು ಮತ್ತ ನೀಲಾಂಬಿಕಾ ಅಂತ. ಇಲ್ಲಿ ಬಸವಕಲ್ಯಾಣ ಲಗ್ನ ಐತ್ರಿ. ಲಗ್ನ ಅವ್ರು ಮುಂದೆ ಎಲ್ಲ ಚಲೋ ನಡೀತಿರಲ್ಲ. ಎಲ್ಲ ನಡೆದ್ಮೇಲೆ ಒಂಜರ ಕೊಂಡಿ ಮಂಜಂಗಳು ಇದ್ವು ಎಲ್ಲ ಒಂಜರ ಸೊ ಜಗಳ ಹಚ್ಚೋದು ಇದು ಮಾಡೋದು ಮಾಡಿದ್ರು. ಹರೇ ಮಗನ ಸಂಗಡ ಲಗ್ನ ಅದು ಮಾಡೋದು ಮಾಡಿದ್ರು. ವಿರೋಧ ಮಾಡಿ ಇಲ್ಲಿ ಓಡಿಸ್ಕೊಟ್ರು ಅವ್ರಿಗೆ. ಇಲ್ಲಿ ಓಡಿಸ್ಕೊಟ್ಟು ಕೂಡಲ ಸಂಗಮ ಹೋಗಿ ಐಕ್ಯದ್ರಲ್ಲಿ. ಆದ್ರೆ ಇಲ್ಲಿ ಅಲ್ಲಿ ಅರ್ಧ ಹೋದವನ ಬಲ್ದೇವ ಇವ್ರು ಹಡಪಣ ಅಪ್ಪಣಕ ನೆಪೈತೆ ಅವ್ರಿಗೆ ಗಂಗಾಂಬಿಕಂದು. ಅವ್ರಂದ್ರು ಗಂಗಾಂಬಿಕ ನೆಪಗನ ಹೋಗಿ ಕರ್ಕೊಂಡ್ ಬರತ್ತೆ ಹೇಳಿದ್ರು. ಮತ್ ಬಸವ ಕಲ್ಯಾಣ ಬಂದು ಗಂಗಾಂಬಿಕ ಕರ್ಕೊಂಡು ಹೋದ್ರು. ಅಲ್ಲಿ ಕರ್ಕೊಂಡು ಹೋಗಿ ಮ್ಯಾಲ ಗುಡಿ ಮೇಲೆ ಹೋಗಿ ನಿಂತಾರು. ಗುಡಿ ಮೇಲೆ ಹೋಗೋಣ ಅಲ್ಲಿ ಹುಡುಗ ಒಬ್ಬ ಈಶಾಡ್ಕೋತ ಬಂದಲ್ಲಿ. ಇದು ಈಶಾಡ್ಕೊ ಬಂದ ಯಾರೋ ನೆಂಟರು ಇದ್ದಿರ್ಬೇಕಂತಂದ್ರು ಅಂದ. ಮ್ಯಾಲ ಬಂದು ಹೇಳ್ತಾನ, ಬಸವಣ್ಣಪುರ ಅಂತ್ಯತ್ರ ನಡೆದ್ರೆ ಅಂತ ಹೇಳಿದ್ರು. ಅದೇ ಗಂಗಾಂಬಿಕಾ ಅಲ್ಲೇ ಕೂತ್ರು ಅವರು. ಇದೇನಾಯ್ತಲ್ಲ ಅಂದ್ ಅಲ್ಲೇ ಕೂತ್ರು. ಕೂತ್ಮೇಲೆ ಹಿಂದಿಂದ ಅಂತ್ಯಾತ್ರ ಬತ್ತು. ಅಂತ್ಯಾತ್ರ ಮುಗಿಸಿ ಮೇಲೆ ಅವರು ಅಲ್ಲೇ ಆಯ್ಕೆ, ಮರುದಿವ್ಸ ಅಲ್ಲೇ ಆಯ್ಕೆ ಆದ್ರು. ಮರುದಿವ್ಸ ಹಡಪದಪ್ಪಣ್ಣು ಅಲ್ಲೇ ಆಯ್ಕೆ ಆದ್ರು.
ಎಲ್ಲಿ? ಕೂಡಲ ಸಂಗಮ.
ಕೂಡಲ ಸಂಗಮಕ್ರಿ. ಕೂಡಲ ಸಂಗಮ ಅಲ್ಲೇ ಸ್ಥಾನ ಐಕ್ಯ ಆಗಿ ಸ್ಥಾನ ಕೂಡಲ ಸಂಗಮ ಅದ್ರಿ. ಸರಿ ಸರಿ, ಶರಣ ಶರಣಾರ್ಥಿ.